ಇವತ್ತು ನಾವು ಕಾಡಿನ ಮಧ್ಯದಲ್ಲಿ ಒಂದು ರಾತ್ರಿನ ಇರ್ತೇವೆ. ನಮ್ಮ ಜೊತೆ ಏನು ಬೇಕಾದರೂ ಆಗ್ಬೋದು. ಮತ್ತೆ ಇವತ್ತು ಅಮಾವಾಸ್ಯೆ ದಿನದಂದು ನಾವು ಬಂದಿದ್ದು, ಏನು ಬೇಕಾದರೂ ಆಗ್ಬೋದು. ಇವತ್ತು ನಮ್ಮ ಜೊತೆ ಏನಾಗುತ್ತಂತ ನೋಡೋಣ. ಗೈಸ್, ನರಿ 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 ನರಿ, ಟಾರ್ಚ್ ಹೊಡಿಬೇಡ, ಟಾರ್ಚ್ ಹೊಡಿಬೇಡ. ಕಾಡೊಳಗೆ ಎಂಟ್ರಿ ಮಾಡ್ತಾ ಇದ್ದೇವೆ. ಜೈ ಶ್ರೀರಾಮ್. ಯಾವುದೇ ಸಮಸ್ಯೆ ಆಗಬಾರ್ದಂತ ದೇವರ ಹೆಸರು ಹೇಳ್ಕೊಂಡು ಎಂಟ್ರಿ ಮಾಡಿದ್ದೇವೆ. ಗೈಸ್, ಭಯಾನಕವಾದ ಪ್ಲೇಸಿಗೆ ಎಂಟ್ರಿ ಕೊಟ್ಟರೆ ನಾವು ಇವಾಗ.
अच्छा।
ಏನಿದು? ಈ ಕಾಡಿನ ಮಧ್ಯದಲ್ಲಿ ಇವತ್ತು ನಾವು tent ಹಾಕ್ಲಿಕ್ಕೆ ಮೇಲ್ಗಡೆ ಹೋಗ್ತಾ ಇದ್ದೇವೆ. ಇವಾಗ ಟೆಂಟ್ನ ಹಾಕೋಣ. ಫೈನಲಿ ಸ್ನೇಹಿತರೆ, ನಮ್ಮ tent ರೆಡಿ ಆಗಿಬಿಟ್ಟಿದೆ. ಗಾಳಿ ತುಂಬ ಇದ್ದ ಕಾರಣದಿಂದ ಈ ಮರದ ಕೆಳಗಡೆ ಹಾಕ್ಬಿಟ್ಟಿದ್ದೇವೆ. ನಮ್ಮ ಬ್ಯಾಗ್ ಒಳಗೆ ಏನೆಲ್ಲ ನಾವು ತಗೊಂಡು ಬಂದಿದ್ದೇವೆ ಅಂತ ನಿಮಗೆ ತೋರಿಸ್ತೀನಿ. tent ಒಳಗೆ ಹೋಗೋಣ ಒಂದ್ಸಲ. ಗಾಯ್ಸ್, ಗಾಳಿ ಅಂತೂ ತುಂಬ ಇದೆ, ನೋಡ್ಬೋದು. ಮೇಲ್ಗಡೆ ಹಾರ್ತಾ ಇದೆ, ಇದು ನೋಡ್ಬೋದು, ಮೇಲ್ಗಡೆ ಹಾರ್ತಾ ಇದೆ. ಗಾಯ್ಸ್,
ಗಾಯ್ಸ್, ಮಲ್ಗಕ್ಕೆ ಬೆಡ್ ತಮ್ಮೆ ನೋಡಿ ಗಾಯ್ಸ್, ಅಲ್ಲಿ ಇಲ್ಲಿ ಮಲ್ಗೋದು ನೋಡಿ ಗಾಯ್ಸ್.
ಗಾಯ್ಸ್, ತಲೆದಿಂಬು, ಆಮೇಲೆ ನೋಡ್ಬೋದು ಎರಡು ಪಾತ್ರೆ, ಮತ್ತೊಂದೇನೋ ಸ್ಪೆಷಲ್ ಇದೆ, ಇದು ಆಮೇಲೆ ತೋರಿಸ್ತೀನಿ.
ವಿಶಾಲ್ ಮನೆ ಚರ್ಗಿ ಗಾಯ್ಸ್.
ಗಾಯ್ಸ್, 12 ಮ್ಯಾಗಿ ತಂದಿದ್ದೇವೆ ನಾವು. 12 ಮ್ಯಾಗಿ 4 ಜನ ತಿನ್ಲಿಕ್ಕೆ ಇವತ್ತು.
ಮನೆ ತಗೊಂಡು
ಸ್ಪೆಷಲ್ ಇವತ್ತು ಅಮಾವಾಸ್ಯೆ ದಿನ 12 ಮ್ಯಾಗಿ. ಮತ್ತೊಂದು ಚಾದರ್ ತಗೊಂಡ್ ಬಂದಿದ್ದೇನೆ. ಚಾದರ್ ಅಂತೂ ಇಂಪಾರ್ಟೆಂಟ್. ಆಲ್ರೆಡಿ ಒಂದು ಸೊಳ್ಳೆ ಬಂದೋಯ್ತು ಇಲ್ಲಿ ಒಳಗಡೆ ಇಲ್ಲ ಇದರಲ್ಲಿ. ಗಾಯ್ಸ್ ಓಕೆ, ಇವತ್ತು ಮ್ಯಾಗಿ ಮಾಡೋಣ ನಾವು. ಮ್ಯಾಗಿ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿದು ಒಂದು ರೌಂಡ್ ಕಾಡೊಳಗೆ ತಿರ್ಗಾಡ್ಲಿಕ್ಕೆ ಹೋಗ್ತೇವೆ ನಾವು. ಕನಿಷ್ಠ ಆಗಿ ಒಂದು 2 ಗಂಟೆ,
Sorry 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 sorry.
2ರಿಂದ 3 ತಾಸು ಕಾಡಿನೊಳಗೆ ರಿಸರ್ಚ್ ಮಾಡ್ತೇವೆ. ಏನು ನಮ್ಮ ಕಣ್ಣಿಗೆ ಕಾಣಿಸುತ್ತಂತ ನೋಡೋಣ ಇವತ್ತು.
ಟೈಮ್ ದಿಕ್ಕಿ ಟೈಮ್ ದಿಕ್ಕಿ ಟೈಮ್.
ಗೈಸ್, ಟೈಮ್ ನೋಡ್ಬೋದು, 12:47 ಆಯಿತು ಇವಾಗ. ಓಕೆ, ಮ್ಯಾಗಿ ಮಾಡಲಿಕ್ಕೆ ಹೋಗೋಣ.
ಇದರಲ್ಲಿ ನಾವು ಈ ಥರ ತೆಗಿಬೇಕಾಗತ್ತೆ.
ದೇವಚಂಗ್ ಕಲ್ಗಾಲ್ತ ಸುರ ಫುಲ್ ವಿಡಿಯೋ ಕರ ಕಲ್ಗಾಲ್ ಚಾದಣೆ
ನೂರ ಮಿಕ್ಸ್ ಸರ್.
ಮ್ಯಾಗಿ ಮಾಡ್ತಂತೆ, ಮ್ಯಾಗಿ ಉಡು.
ಮ್ಯಾಗಿ ಮಾಡ್ತಾನಂತೆ, ಮ್ಯಾಗಿ ದೊಡ್ಡ ಗ್ಯಾಸ್ ಹತ್ತತಾನಂತೆ.
ಹಾಂ,
ಸರ್ ತಂಗ್ ಪಡ್ತ ಸರ್, ಉಜ್ಜಂಗ್ ಪಡ್ತ ರಂಡಿಲ್ಲ ಕೋನ್ ವೇಸ್ಟ್,
ಬಟಾಣಿ ಮ್ಯಾಗಿ ಗೈಸ್.
ಕೋನ್ ವೇಸ್ಟ್ ಸರ್.
ಕೊಂಚ ಇವಾಗ ಸ್ಪೆಷಲ್ ಸ್ಪೆಷಲ್ ಆಗಿ ನಾವು ಇವತ್ತು ಕಾಫಿ ಮಾಡ್ತೇವೆ.
ನೋಡ
ಲೈಫಲ್ಲಿ ಕುಡಿಲೇ ಇಲ್ಲ ಇವರು ಮೂರು ಜನ, ಆ ಥರ ಕಾಫಿ ಮಾಡ್ಕೊಡ್ತೀನಿ ನಿಮಗೆ. ಡಾಲಿ ಚಾಯ್, ಡಾಲಿ ಚಾಯ್, ಡಾಲಿ ಚಾಯ್, ಡಾಲಿ ವಾಲ ಚಾಯ್ ಸ್ಪೆಷಲ್ ಕಡಕ್, ಓನ್ಲಿ 5 ರೂಪಾಯಿ ಮೇ. ಬೆಲ್ಲದ ಕಾಫಿ ಮಾಡ್ತಾ ಇದ್ದೇವೆ ನಾವು ಇವಾಗ. ಬೆಲ್ಲನ ಹಾಕೋಣ ಇದಕ್ಕೆ. ಬೆಲ್ಲದ ಕಾಫಿ ನೀವು ಕುಡಿಲಿಲ್ಲ, ಇವರಿಗೆ ಫಸ್ಟ್ ಟೈಮ್ ನಾನು ಕುಡಿಸ್ತೀನಿ ಇವತ್ತು.
ಉಜ್ಜಾನ್ ಕರ
ಓಯ್ ಮಾ ಸರ್, ದೂದ್ ಬೆತ್ತದ ಮಾರ.
ದೂದ್ ಬ್ಯಾತ್ಲ
ನಾ
ಮ್ಯಾಲಿತು.
ನಾರ
ಓಯ್ ಮಾರ ಸರ್, ತಿಂದು ಚುಂದು ಕಾಲ್ತೇರ.
ಕೊಡಾಕ
ಗಾಡ್ ಮಾಗಿದಲ್ಲ ಕಾಲ.
ಹೋಯ್ರಾ.
ನಾರ ಬ್ಯಾತ್ನಾರ.
ಬೆತ್ನ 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 ಬೆತ್ನ.
ತೇಕೋ ಮೇ ಪಡ್ಕೊ ಮುಸ್
ಓ ಮೈ ಗಾಡ್, ಕೀಟಾಣು ಬಿದ್ದು ಕೀಟಾಣು ಚಾ ಐತಿ ಅದು.
ನೂರ ಇಂತ ಏ ಪೂರ ಸರ್ ಚಡಕ.
ತೋರಿಸ್ತೀನಿ ಅಂತ ಹೇಳಿದೆಲ್ಲ ನೋಡಿ ಗಾಯ್ಸ್, ನಮ್ಮ ಲೋಟ ನೋಡಿ. ಗರಟೆಯಲ್ಲಿ ಕುಡಿಯೋ ಚಾ ಕಾಫಿ. 3 ಗಂಟೆ ತನಕ ಎಚ್ಚರ ಇರಬೇಕು, ಯಾರು ನಿದ್ರೆ ಮಾಡುವಂಗಿಲ್ಲ. ಆಹಾ ಹಾ, ಆಯ್ತು ಬಿದ್ದು ಸರ್.
ಫೋನ್ ಇಟ್ಟು ಕರ ಸರ್.
ಫೈನಲಿ ಮ್ಯಾಗಿ ಮತ್ತು ಕಾಫಿ ರೆಡಿ ಆಗಿಬಿಟ್ಟಿದೆ ನೋಡಿ. ಮ್ಯಾಗಿ ತಿನ್ನಲಿಕ್ಕೆ ಚೈನೀಸ್ ಥರ ನೋಡ್ಬೋದು, ಸ್ಪೆಷಲ್ ಮ್ಯಾಗಿ, ಸ್ಪೆಷಲ್ ಕಾಫಿ. ನೋಡ್ಬೋದು ನಮ್ಮ ಲೋಟ ಯಾವ ಥರ ಇದೆ ಅಂತ
ಜೀವನದಲ್ಲಿ ಫಸ್ಟ್ ಟೈಮ್ ತಿಂತಿದ್ದೀನಿ ಗಾಯ್ಸ್.
ನೋಡ್ಬೋದು. ನಮ್ಮ ಜೊತೆ ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಇದ್ದಾರೆ, ಮತ್ತು ಹಾಗೂ ಅಜಯ್ ಕಾರ್ವಿ, ಹಾಗೆ ನಮ್ಮ ದರ್ಶನ್ ಅವರಿದ್ದಾರೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿನ್.
ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನೀವು, ಬೆಟ್ಟದ ಮೇಲೆಲ್ಲ ಕ್ಯಾಂಪ್ ಹಾಕೊಂಡು.
ಎಲ್ಲ ತಂದಿದ್ದಾನೆ, ಚಮಚ ತರಲಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಸೂಪರ್ ಆಗಿದೆ ಬೆಲ್ಲದ ಕಾಫಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವಾಗ ಕಾಡಲ್ಲಿ ಒಂದು ರೌಂಡ್ ಹಾಕ್ಲಿಕ್ಕೆ ಹೋಗ್ತೇವೆ. ನೋಡೋಣ ಗೈಸ್, ಏನು ನೋಡ್ಲಿಕ್ಕೆ ಸಿಗತ್ತಂತ. ಟೈಮ್ ನೋಡ್ಬೋದು, 1:47 ಆಯಿತು.
ನೋಡಿ ಫ್ರೆಂಡ್ಸ್.
ಗೈಸ್ ನೋಡಿ, ಈ ಕಾಡಿನ ಮಧ್ಯದಲ್ಲಿ ನೋಡಿ ಬಾವಿ ಥರ ಮಾಡಿಬಿಟ್ಟಿದ್ದಾರೆ. ಏನಾದರೂ ಇದ್ರೊಳಗೆ ಬಿದ್ದರೆ ಮತ್ತೆ ಬಚಾವಾಗೋದು ಕಷ್ಟನೇ. ಸರಿ ಟಾರ್ಚ್ ನೋಡಿ, ಬಾವುಲಿಯಾ? ಓ ಗೂಬೆ ಗೂಬೆ ಗೂಬೆ, ವೈಟ್ ಗೂಬೆ. ಟಾರ್ಚ್ ಬಂದ್ ಕರ್, ಟಾರ್ಚ್ ಬಂದ್ ಕರ್. ಗೈಸ್ ನೋಡ್ಬೋದು, ಏನಂತ ಗೊತ್ತಾಗ್ತಾ ಇಲ್ಲ ನಂಗೆ. ಒಂದ್ಸಲ ದುಸ್ ದುಸ್ ಇಲ್ವಾ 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 ಇಲ್ಲ ನೋಡು. ಇದು ನರಿ, ಅದು ಪಕ್ಕ ನರಿ. ಯಾಕೆ ಗೊತ್ತಾ, ಮೊಲ ಅಷ್ಟು ದೊಡ್ಡದಿರಲ್ಲ. ನಮ್ಮ tent ಕಡೆ ಬಂದ್ವಿ ನಾವು. ಸುಮಾರು ಹುಡುಕ್ತಾ ಹುಡುಕ್ತಾ ಸಾಕಾಗೋಯ್ತು ನಮಗೆ, ಕಾಲಲ್ಲಿ ಕೂಡ ಸುಸ್ತಾಗಿ ಬಂತು. 3:30 ಆಯಿತು ಟೈಮ್ ಸ್ನೇಹಿತರೆ. ಫುಲ್ ಟೈಮ್ ಬುಜು. ಮತ್ತೆ ವಾಪಸ್ ನಮ್ಮ ಕ್ಯಾಂಪ್ ಕಡೆ ಬಂದು ಬೆಂಕಿನ ಮಾಡ್ತಾಯಿದ್ದೇವೆ. ಟೈಮ್ ನೋಡ್ಬೋದು, 3:37 ಆಯಿತು. ಸಾಕಾಗೋಯ್ತು, ಕಾಲೆಲ್ಲ ಸುಸ್ತಾಗಿ ಬಂತು ಗೈಸ್.
ಜಿಮ್ಮಡಿ ಆ ಜಿಮ್ಮಡಿ.
ಭಾರಿ ಜಾಳ ಜಾಳ.
ಬೆಳಗ್ಗೆ ಆಗ್ತಾ ಬಂತು, 6:30 ಆಗ್ತಾ ಬಂತು ಟೈಮ್ ಇವಾಗ. ನಮ್ಮ ಟೀಮೇಟ್ಸ್ ಇಬ್ಬರು ಹೋದರು, ಯಾಕಂದರೆ ಅವರಿಗೆ ಎಮರ್ಜೆನ್ಸಿ ಏನೋ ಕೆಲಸ ಬಂತು, ಮನೆಯಿಂದ ಕಾಲ್ ಬಂತು, ಅದ್ರಗೋಸ್ಕರ ಇಬ್ಬರು ಹೋದರು. ಸೂರ್ಯೋದಯ ಇನ್ನೇನು ಅರ್ಧ ಗಂಟೆ ಒಳಗೆ ಆಗ್ಬೋದು. ಅಷ್ಟೊತ್ತಿಗೆ ಒಂದು ಚಹಾ ಮಾಡೋಣ, ಸರಿಯಾಗುತ್ತೆ. ಆಮೇಲೆ ನಿಮಗೆ ಸೂರ್ಯೋದಯ ಆಗೋದನ್ನು ತೋರಿಸ್ತೀನಿ. ಗೈಸ್, ಇನ್ನೇನು ಬೆಳಗ್ಗೆ ಆಗ್ತಾ ಬರ್ತಾ ಇದೆ, ಸೂರ್ಯೋದಯ ಆಗ್ತಾ ಇದೆ. ಈಗ ಸರಿಯಾಗುತ್ತೆ. ನಾವು ಕಾಫಿನ ಕುಡ್ಕೊಂಡು ನಿಮಗೆ ವ್ಯೂನ ತೋರಿಸ್ತೀವಿ. ಬೆಳಗ್ಗೆನೆ ಕಾಫಿ ಕುಡಿಯೋದಂದರೆ ಎಷ್ಟು ಖುಷಿ ಅಂದರೆ, ಈ ಬೆಟ್ಟದ ಮೇಲೆ ಕ್ಯಾಂಪ್ ಮಾಡ್ಕೊಂಡು ಈ ಥರ ಕಾಂಬಿನೇಷನ್ ಕಾಫಿ ಒಟ್ಟಿಗೆ ಬಿಸ್ಕೆಟ್ ಇದ್ದರೆ ಆಹಾ ಒಳ್ಳೆ. ಸೂಪರಾಗಿ ಕಾಣ್ತಾ ಇದೆ ಮುಂದ್ಗಡೆ. ಇನ್ನೂ ಬೆಳಕು ಬರಬೇಕು, ತೋರಿಸ್ತೀನಿ ನಿಮಗೆ ವ್ಯೂ ಯಾವ ಥರ ಕಾಣ್ತಾ ಇದೆ ಅಂತ. ನಿನ್ನೆ ರಾತ್ರಿ ನಾವು ಇಲ್ಲೆಲ್ಲ ಕಡೆ ತಿರುಗಾಡಿದ್ದೇವೆ, ಇಲ್ಲೆಲ್ಲ ಕಡೆ ಸುತ್ತಮುತ್ತ ತಿರುಗಾಡ್ಕೊಂಡು ಸುಮಾರು ನಮಗೆ ತಿರುಗಾಡಲಿಕ್ಕೆ ಒಂದು 2.5 ಗಂಟೆ ಬೇಕಾಯಿತು ನಿನ್ನೆ ರಾತ್ರಿ. ನರಿ ಒಂದು ಬಿಟ್ಟರೆ ಮತ್ತೇನು ನೋಡ್ಲಿಕ್ಕೆ ಸಿಗಲಿಲ್ಲ. ಗಾಯ್ಸ್, ಬೆಟ್ಟದ ತುದಿ ಮೇಲೆ ನಿಂತ್ಕೊಂಡಿದ್ದೇವೆ ನಾವು ಸೂರ್ಯೋದಯ ನೋಡಲಿಕ್ಕೆ. ಬಿಸಿ ಗಾಳಿಯೊಂದಿಗೆ ನಾವು ಇವತ್ತು ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲಿ ಸೂರ್ಯೋದಯ ಆಗತ್ತೆ. ಒಂದ್ಸಲ ವ್ಯೂ ತೋರಿಸ್ತೀನಿ.
ಗೈಸ್, ಇವತ್ತಿನ ವಿಡಿಯೋ ಯಾವ ರೀತಿ ಆಯ್ತಂತ ನಿಮಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಗೈಸ್, ಇವತ್ತಿನ ವಿಡಿಯೋ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. Okay guys.